ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಂಗಲ್ಯದಿಂದ ನಂಟಾದರೂ ಭಾಗ 38. ಮೈಥಿಲಿ ಮನೆಗೆ ವಾಪಸ್ ಬರುವುದಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದಾಗ ವಸಿಷ್ಠ ಕೋಪದಿ ವಾಪಸ್ಸಾಗಿದ್ದ. ಮೈಥಿಲಿ ನಿಟ್ಟುಸಿರು ಬಿಟ್ಟು ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಆದರೆ ಸಂಜೆಯೇ ಅವಳಿಗೆ ವಸಿಷ್ಠನಿಗೆ ಆಕ್ಸಿಡೆಂಟ್ ಆಗಿದೆ ಎಂಬ ಸುದ್ದಿ ಬಂದಿತ್ತು. ತಕ್ಷಣ ಸಿಕ್ಕ ಆಟೋ ಏರಿ ಹಾಸ್ಪಿಟಲ್ ತಲುಪಿದಳು. ಆಟೋವಿಳಿದು ಓಟಿ ಬಂದು ರಿಸೆಪ್ಷನ್ನಲ್ಲಿ ವಿಚಾರಿಸಿ ಅವನಿದ್ದ ವಾರ್ಡ್ ಕಡೆಗೆ ವೇಗವಾಗಿ ಬಂದವಳು ವಾರ್ಡ್ನಲ್ಲಿ ತಲೆಗೆ ಕಾಲಿಗೆ ಬ್ಯಾಂಡೇಜ್ ಸುತ್ತಿಕೊಂಡು ಮಲಗಿದ್ದ ವಸಿಷ್ಠನ ನೋಡಿ ಕಣ್ಣೀರು ಹಾಕುತ್ತಾ ಮೆಲ್ಲ ಹೆಜ್ಜೆ ಇಟ್ಟಳು. ಸರ್ ಎಂದು ಮೆಲ್ಲಗೆ ಕರೆದಾಗ ಅವಳತ್ತ ನೋಡಿದವನ ಕತ್ತು ನೋಯುತ್ತಿತ್ತು. ತುಂಬ ನೋವಾಗ್ತಿದೆನಾ, ಏನು ಮಾಡ್ಕೊಂಡ್ರಿ ಎಂದು ಅವನ ಬಳಿ ಬಂದು ಅವನ ಕೈ ಮೇಲೆ ಕೈ ಇಟ್ಟಾಗ, ಏನಾಗಿಲ್ಲ, ನಾನು ಕರೆಕ್ಟಾಗೇ ಬರ್ತಿದ್ದೆ, ಅವನ್ಯಾರೋ ಬೇಕಂತಲೇ ಗುದ್ದಿದ, ನನ್ನ ಕೈಗೆ ಸಿಗಲಿ ಹುಟ್ಟಿಲ್ಲ ಅನಿಸ್ತೀನಿ ಎಂದವನ ಕೋಪ ನೋಡಿ ಮೊದಲು ಹುಷಾರಾಗಿ ಆಮೇಲೆ ಗದೂರಂತ್ರಿ ಎಂದು ನವಿರಾಗಿ ಗದರಿಯೇ, ಎಲ್ಲೆಲ್ಲಿ ಪೆಟ್ಟಾಗಿದೆ ಎಂದು ಹಣೆ ಕೈ ಕಾಲು ಮುಟ್ಟಿದವಳ ನೋಡಿ ನಕ್ಕವ, ನನಗೆ ನೋವಾದರೆ ನೀನ್ಯಾಕೆ ಹೇಳ್ತಿದೀಯ ಹೆಂಡ್ತಿ ಎಂದ ಅವಳನ್ನೇ ದಿಟ್ಟಿಸಿ. ಅವಳೇನೂ ಉತ್ತರ ನೀಡಲಿಲ್ಲ. ಹೇಳು ಹೆಂಡ್ತಿ, ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಓಡಿ ಬಂದಿದೀಯಾ ಯಾಕೆ ಎಂದ ಮತ್ತೊಮ್ಮೆ. ಯಾಕೆ ಅಂದರೆ ನಿಮ್ಮ ಅನ್ನದ ಋಣ ನನ್ನ ಮೇಲಿದೆ, ಈಗ ಸುಮ್ಮನೆ ಮಲಗಿ, ನಾನು ಡಾಕ್ಟರ್ ಬಳಿ ಮಾತನಾಡಿಕೊಂಡು ಬರ್ತೀನಿ ಎಂದು ಅವನಿಂದ ತಪ್ಪಿಸಿಕೊಂಡು ಬಂದವಳು ಕಣ್ಣೀರು ಒರೆಸಿಕೊಂಡುದು ಅವನ ಕಣ್ಣಿಗೆ ಬೀಳದೇ ಇರಲಿಲ್ಲ. ಡಾಕ್ಟರ್ ಎಂದು ಡಾಕ್ಟರ್ ಕ್ಯಾಬಿನ್ ಹೊರಗೆ ನಿಂತು ಕರೆದಳು. ಎಸ್ ಎಂದ ಮೇಲೆ ಒಳ ಬಂದವಳ, ಡಾಕ್ಟರ್ ವಸಿಷ್ಠ ಅವರಿಗೆ ಏನಾಗಿದೆ, ತುಂಬ ಏಟಾಗಿದೆನಾ, ಏನಾದರೂ ಸಮಸ್ಯೆನಾ ಎಂದು ಒಂದೇ ಸಮನೆ ಕೇಳುತ್ತಿದ್ದವಳ ಮುಂದೆ ನೀರಿನ ಲೋಟ ಇಟ್ಟವರು, ಮೊದಲು ನೀರು ಕುಡಿಯಮ್ಮ, ನೀನೇ ಹಾಸ್ಪಿಟಲೈಸ್ ಆಗೋ ಥರ ಟೆನ್ಷನ್ ಆಗಿದೆಯಾ ಎಂದು ನಕ್ಕಾಗ ನೀರನ್ನು ಬೇಗ ಬೇಗ ಕುಡಿದು ಅವರೆದುರು ಇಟ್ಟವಳೆ, ಹೇಳಿ ಡಾಕ್ಟರ್ ಎಂದಾಗ ನಸು ನಕ್ಕು, ನಥಿಂಗ್ ಟು ವರಿ, ಅವರಿಗೆ ಕಾಲಿನ ಮೂಳೆಗೆ ಏಟಾಗಿರೋದ್ರಿಂದ ಮೊದಲನೇ ಥರ ನಡೆಯೋಕೆ ಚೂರು ಟೈಮ್ ಬೇಕು, ಮತ್ತು ಕೈ ಪರವಾಗಿಲ್ಲ, ತಲೆಗೆ ಬಿದ್ದಿರೋದು ಚಿಕ್ಕ ಏಟಷ್ಟೇ ಎಂದಾಗ ನಿರಾಳವಾದ ಉಸಿರು ಬಿಟ್ಟು, ನಾನವರನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋಗಬಹುದಾ ಡಾಕ್ಟರ್ ಎಂದು ಕೇಳಿದಳು ಸಮಾಧಾನದಿಂದ. ಈ ಮೆಡಿಸಿನ್ ಎಲ್ಲ ನೀಟಾಗಿ ಕೊಡಿ, ವಾರಕ್ಕೆ 2 ದಿನ ಬಂದು ಕಾಲು ಸ್ಕ್ಯಾನ್ ಮಾಡಿಸಿ, 15 ದಿನ ಕಾಲಿನ ಬ್ಯಾಂಡೇಜ್ ಇರಲಿ, ನೀವು 2 ದಿನಕ್ಕೊಮ್ಮೆ ಬಂದಾಗ ನಾನೇ ಚೇಂಜ್ ಮಾಡುವೆ, ಇಲ್ಲ ನಿಮಗೆ ಬಂದರೆ ಮಾಡ್ಕೊಳ್ಳಿ ಎಂದವರು ಕೊಟ್ಟ ಚೀಟಿ ತೆಗೆದುಕೊಂಡು ವಸಿಷ್ಠನ ಬಳಿ ಬಂದಳು. ಅವಳು ಬಂದಾಗ ಹಾಗೆ ಹಿಂದಕ್ಕೊರಗಿ ಕಣ್ಮುಚ್ಚಿದ್ದ. ಸರ್ ಎಂದು ಅವನ ಕೈ ಮುಟ್ಟಲು ಎಚ್ಚರಗೊಂಡವ, ನಿನಗ್ಯಾರು ಫೋನ್ ಮಾಡಿದ್ದು? ನಾನ್ಯಾರಿಗೂ ಹೇಳಿಲ್ಲ ಎಂದ. ಯಾರೋ ಹೇಳಿದರು, ಸುಮ್ಮನೆ ಮಲಗಿ ಎಂದಳು ತುಸು ಕೋಪದಿ.
ಈ ಆಸ್ಪತ್ರೆಯಲ್ಲಿ ಯಾವ ನರ್ಸೂ ಇಲ್ಲ. ಆವಾಗಿಂದ ಕಾಯ್ತಿದ್ದೀನಿ, ಯಾರೂ ಬರ್ತಿಲ್ಲ. ಡಾಕ್ಟರ್ ಬಳಿ ಮಾತಾಡಿದ ನರ್ಸ್ನ ಕರೀತೀಯ ಚೂರು ಎಂದ ಕಣ್ತೆಗೆದು. ನರ್ಸ್? ಯಾಕೆ, ಏನಾದರೂ ಬೇಕಾ? ಡಿಸ್ಚಾರ್ಜ್ ಮಾಡಬಹುದು ಅಂತ ಡಾಕ್ಟರ್ ಹೇಳಿದ್ದಾರೆ. ನಾನು ಮನೆಗೆ ಫೋನ್ ಮಾಡಿಲ್ಲ, ನೀವು ಮಾಡಿದ್ರಾ ಎಂದಳು ಅವನ ನೋಡಿ. ಅದು ಅದು ಏನಿಲ್ಲ, ನೀನು ಮನೆಯಲ್ಲಿ ಹೇಳಬೇಡ. ವಿಕಾಸ್ಗೆ ಫೋನ್ ಮಾಡಿದ್ದೆ, ಡ್ರೈವರ್ ಕರೆದುಕೊಂಡು ಬರ್ತಿದ್ದಾನೆ. ನಾನು ಅವನ ಜೊತೆಗೆ ಹೋಗ್ತೀನಿ, ನೀನು ಮನೆಗೆ ಹೋಗು, ಲೇಟ್ ಆಗುತ್ತೆ ಎಂದು ಬೆಡ್ನಿಂದ ಇಳಿಯಲು ನೋಡಿದ. ಸರ್, ಏನು ಬೇಕು? ಕಾಲಿಗೆ ಏಟಾಗಿದೆ, 15 ದಿನ ಬೇಕಂತೆ, ನೀವು ಒಬ್ಬರೇ ನಡೆಯೋಕೆ ಆಗಿಲ್ಲ ಎಂದಾಗ ಅವನ ಬಳಸಿ, ಅದು ವಾಶ್ರೂಮ್ ಎಂದು ಅತ್ತ ಕೈ ತೋರಿದ. ಬನ್ನಿ, ನಾನಿಲ್ವಾ ಎಂದವಳು ಅವನನ್ನು ಕುಂಟುತ್ತಲೇ ಕರೆದುಕೊಂಡು ಹೋದಳು. ಸಂಪೂರ್ಣ ಭಾರ ಅವನ ಮೇಲೆ ಬಿಟ್ಟುಕೊಂಡಿದ್ದ ಮಡದಿಗೆ ನೋವಾಗಬಾರದೆಂದು. ನೀವು ಕೂತಿರಿ, ನಾನು ಮೆಡಿಷನ್ ತಗೊಂಡು ಬಿಲ್ ಕಟ್ಟಿ ಬರ್ತೀನಿ ಎಂದು ಮುಂದೆ ನಡೆವಾಗ, ಇರು ಮೈಥಿಲಿ, ತಗೋ ಕಾರ್ಡ್, ಹಣ ಹೇಗೆ ಕಟ್ತೀಯಾ? ಇಲ್ಲ ಇರು, ವಿಕಾಸ್ ಬರ್ತಾನೆ ಎನ್ನುತ್ತಿದ್ದಂತೆ ವಿಕಾಸ್ ಓಡಿ ಬಂದಿದ್ದ. ಸರ್, ನೀವು ಒಬ್ಬರೇ ಯಾಕೆ ಬರೋಕೆ ಹೋದ್ರಿ ಎಂದು ಗಾಬರಿಯಿಂದ ಕೇಳಿದವನಿಗೆ ಕಾರ್ಡ್ ನೀಡಿ ಬಿಲ್ ಕಟ್ಟಿ ಮೆಡಿಷನ್ ತಗೊಂಡು ಬಾ, ಆಮೇಲೇನದು ಮಾತಾಡೋಣ ಎಂದಾಗ ತಲೆ ಆಡಿಸಿ ನಡೆದ. ಸರ್ ಬನ್ನಿ, ಕರೆದುಕೊಂಡು ಹೋಗ್ತೀನಿ ಎಂದು ತನ್ನ ಭುಜದ ಆಸರಿಗೆ ನೀಡಿ ಕಾರ್ ಬಳಿ ಕರೆದುಕೊಂಡು ಬಂದಳು ಮೈಥಿಲಿ. ಅಷ್ಟರಲ್ಲಿ ವಿಕಾಸ್ ಕೂಡ ಬಂದ. ಮೈಥಿಲಿ, ಆಟೋದಲ್ಲಿ ಹೋಗ್ತೀಯಾ ಅಥವಾ ನಾವೇ ಡ್ರಾಪ್ ಮಾಡೋದಾ ಎಂದ ಕಾರಿನಲ್ಲಿ ಕೂರುತ್ತಾ. ಯಾಕೆ, ನಾನು ನಿಮ್ಮ ಜೊತೆ ಮನೆಗೆ ಬರ್ತಿದ್ದೀನಿ. ಮೊದಲು ನಮ್ಮನೆಗೆ ಹೋಗಿ ಬಟ್ಟೆ ತಗೊಂಡು ಹೋಗೋಣ, ಇನ್ನೊಮ್ಮೆ ಯಾವಾಗಾದರೂ ಆ ಮನೆಗೆ ಬರ್ತೀನಿ ಎಂದು ಅವನ ಪಕ್ಕ ಕುಳಿತಳು. ವಿಕಾಸ್, ಮೊದಲು ಇವಳ ಮನೆಗೆ ನಡಿ ಎಂದಾಗ ಕಾರ್ ಮೈಥಿಲಿಯ ಮನೆಯತ್ತ ತಿರುಗಿತ್ತು. ಅವರ ಮನೆಗೆ ಒಂಚೂರು ದೂರದಲ್ಲಿ ಕಾರ್ ನಿಲ್ಲಿಸಿ ತಾನಷ್ಟೇ ಇಳಿದಳು. ನಾನಿಲ್ಲೇ ಇದ್ದೀನಿ ಅಂತ ಹೇಳಬೇಡ, ಮಾವ ಇದ್ರೆ ಟೆನ್ಷನ್ ಆಗ್ತಾರೆ ಎಂದಾಗ ತಲೆ ಆಡಿಸಿ ನಡೆದಳು. ಅವಳು ಇಳಿದು ಬರುವುದನ್ನು ನೋಡುತ್ತಿದ್ದ ಜನ, ಯಾಕೆ ಮೈಥಿಲಿ ಅಳಿಯಂದ್ರನ್ನ ಕಾರಲ್ಲೇ ಬಿಟ್ಟೆ, ಮನೆಗೆ ಕರೆದುಕೊಂಡು ಹೋಗು ಎಂದರು ನಯವಾಗಿ. ಇಲ್ಲ ಆಂಟಿ, ಅವರಿಗೆ ಚಿಕ್ಕ ಆಕ್ಸಿಡೆಂಟ್ ಆಯಿತು, ಕಾಲು ನೋವಿದೆ ಎಂದವಳು ಅತ್ತ ಹೋಗಿದ್ದೆ ಮನೆ ಮನೆ ಮಾತಾಯಿತು ಅವರ ಸುದ್ದಿ. ಮನೆಯೊಳಗೆ ಬಂದವಳೇ, ದೊಡ್ಡಮ್ಮ, ವಸಿಷ್ಠ ಅವರಿಗೆ ಚಿಕ್ಕ ಆಕ್ಸಿಡೆಂಟ್ ಆಗಿದೆ, ನಾನು ಆ ಮನೆಗೆ ಹೋಗ್ತಿದ್ದೀನಿ, ಇನ್ನೊಮ್ಮೆ ಬರ್ತೀನಿ ಎಂದಳು ಹಾಲಲ್ಲೇ ಕುಳಿತವರ ನೋಡಿ. ಏನು ಆಕ್ಸಿಡೆಂಟಾ ಎಂದು ಖುಷಿಯಿಂದ ಕೇಳಿದವರ ಮಾತಲ್ಲಿ ಖುಷಿಯಿತ್ತು. ಹೌದು ದೊಡ್ಡಮ್ಮ, ಹೋಗಿ ಬರ್ತೀನಿ ಎಂದು ಲಗೇಜ್ ತೆಗೆದುಕೊಂಡು ಹೊರಬಂದಳು. ಅಕ್ಕ, ಮಿಸ್ you ಕಣೆ, ಬಾವ ಎಲ್ಲಿ, ಬೇಗ ಬಾ ಮತ್ತೆ ಎಂದು ಅಕ್ಕನ ತಬ್ಬಿದ ವಿಶಾಲ್. ಬೇಗ ಬರ್ತೀನಿ, ದೊಡ್ಡಪ್ಪಂಗೆ ಹೇಳ್ಬಿಡು, ಅವರು ಹಾಸ್ಪಿಟಲಲ್ಲಿದ್ದಾರೆ, ನಾನು ಹೋಗಿ ಬರ್ತೀನಿ ಎಂದು ಬೇಗ ಬೇಗ ಬಂದಳು. ನೋಡೆ ಅಲ್ಲಿ, ನಿನ್ನೆ ರಾತ್ರಿ ಅವಳ ಗಂಡ ಈ ಮನೆಗೆ ಬಂದಿದ್ದು, ಒಂದೇ ದಿನ ಇದ್ದದಕ್ಕೆ ಈ ದರಿದ್ರದವಳ ಕಾಲ್ಗುಣದಿಂದ ಕಾಲು ಮರಿದುಕೊಂಡು ಬಂದಿದ್ದಾನೆ. ಇನ್ನು ಇವಳ ಜೊತೆ ಜೀವನ ಪೂರ ಸಂಸಾರ ಮಾಡಿಬಿಟ್ರೆ ಮುಗೀತು ಅವನ ಕತೆ ಎಂದು ಒಬ್ಬಳು ನುಡಿದರೆ, ಹೌದೌದು, ಹುಟ್ಟಿಸಿದ ತಪ್ಪಿಗೆ ಅಪ್ಪನನ್ನೇ ಹಾಸಿಗೆ ಹಿಡಿಸಿದ ಅನಿಷ್ಟ. ಇನ್ನು ತಾಳಿ ಕಟ್ಟಿದ ಗಂಡನ್ನ ಬಿಡ್ತಾಳಾ ಎಂದು ಮಗದೊಬ್ಬಳು ನೋಡಿದಳು. ಅಲ್ವೇ, ಇವಳಿನ್ನೂ ಆ ಮನೆಗೆ ಕಾಲಿಡೋಕ್ಕೂ ಮುಂಚೆನೇ ಹಲ್ಲಿ ಬಿದ್ದು ಆರತಿ ತಟ್ಟೆನೂ ಬಿದ್ದು ಅಪಶಕುನ ಆಗಿತ್ತಂತೆ ಎಂದು ಆ ನಾಲ್ಕು ಜನರ ಗುಂಪು ಮಾತನಾಡುತ್ತಿದ್ದರೆ ತನ್ನಷ್ಟಕ್ಕೆ ತಾನು ಅವರಾರ ಮಾತು ಕೇಳಿಯೇ ಇಲ್ಲವೆಂಬಂತೆ ಅವನ ಕಾರು ಹತ್ತಿ ಕುಳಿತಳು. ಅವಳ ಮುಖವನ್ನೊಮ್ಮೆ ನೋಡಿದ. ಹೊರಬರಲು ಕಾಯುತ್ತಿದ್ದ ಕಣ್ಣೀರಿಗೆ ಬಲವಂತವಾಗಿ ಕಟ್ಟೆ ಕಟ್ಟಿದ್ದಳು. ಡ್ರೈವರ್ ಕಾರ್ ತೆಗಿ ಎಂದವನ ಕಣ್ಣಿನಲ್ಲಿ ಆ ಹೆಂಗಸರ ಮೊಗ ಅಚ್ಚಳಿಯದೆ ಉಳಿದಿತ್ತು. ಅವಳ ಜೊತೆಗೆ ಏನೊಂದು ಮಾತನಾಡಲಿಲ್ಲ ಅವ. ಅಲ್ಲಿ ವಿಕಾಸ್ ಇದ್ದ ಕಾರಣ ಮೌನದ ನಡುವೆ ಮನೆಗೆ ಬಂದರು. ಚೋಟು, ಏನೋ ಇದು ಎಂದು ವಸು ಕೂಗಲು ಮನೆಯವರೆಲ್ಲ ಹಾಲ್ನಲ್ಲಿ ಸೇರಿದರು. ವಸು ಕೂಲ್, ಏನೂ ಆಗಿಲ್ಲ ಎಂದು ಮೆಲ್ಲ ನಡೆದು ಬಂದವ ಚಿಕ್ಕ ಆಕ್ಸಿಡೆಂಟ್ ಅಷ್ಟೇ ಎಂದು ಸೋಫಾದಲ್ಲಿ ಕುಳಿತ. ದಾದಾ, ತುಂಬ ನೋವಾಗ್ತಿದನಾ ಎಂದು ಕೇಳಿದ ವೈಶಿಷ್ಟ್ಯಳ ಕಣ್ಣಲ್ಲಿ ನೀರಿರಲಿಲ್ಲ. ಇಲ್ಲ ಪುಟ್ಟ ಎಂದವ ಯಾರೂ ಟೆನ್ಷನ್ ಮಾಡ್ಕೋಬೇಡಿ, ಏನಾಗಿಲ್ಲ, ಜಸ್ಟ್ ಯಾರೋ ಬಂದು ಗುದ್ದಿದ್ದು ಅಷ್ಟೇ ಎಂದು ನೋಡಿದವನ ನೋಡಿ, ಏನು ಕಾಲಿಗೆ ಇಷ್ಟೊಂದು ಬ್ಯಾಂಡೇಜ್ ಹಾಕಿದ್ದಾರೆ, ಆದರೆ ಹೀಗೆ ಹೇಳ್ತಿದೀಯಾ ಎಂದು ಕಣ್ಣೀರು ಹಾಕಿದರು ವಸು. ಚಿಕ್ಕ ಗಾಯ ವಸು, ಆ ಡಾಕ್ಟರ್ ಬಿಲ್ಗಾಗಿ ದೊಡ್ಡ ಬ್ಯಾಂಡೇಜ್ ಹಾಕಿದ್ದಾರೆ ಅಷ್ಟೇ ಎಂದು ನಕ್ಕವ ಅಲ್ಲೇ ಇದ್ದರೆ ತಲೆ ತಿನ್ನುತ್ತಾರೆಂದು ಹೆಂಡ್ತಿ ನನ್ನ ಮೇಲೆ ಕರೆದುಕೊಂಡು ಹೋಗು ಎಂದ. ಅವನ ಕೈ ಹೆಗಲ ಮೇಲೆ ಹಾಕಿಕೊಂಡು ಹೆಜ್ಜೆಗೆ ಹೆಜ್ಜೆ ಸೇರಿಸಿದಳು. ಇಲ್ಲೇ ಕೂತಿರಿ ಸರ್, ನಿಮ್ಮ ಟ್ಯಾಬ್ಲೆಟ್ ತಗೊಂಡು ಬರ್ತೀನಿ ಕೆಳಗೆ ನಡೆದಳು. ಕುಲ ಗೋತ್ರ ಗೊತ್ತಿಲ್ಲದೆ ಇರೋ ಈ ಅನಿಷ್ಟದಿಂದಾನೇ ನಮ್ಮ ವಸಿಷ್ಠ ಹಾಗಾಗಿದ್ದು. ಮನೆ ಬಿಟ್ಟು ಹೋಗ್ತೀನಿ ಅಂದು ಮತ್ತ್ಯಾಕೆ ಬಂದ್ಲೋ ಎಂದು ಅಲ್ಲೇ ಕುಳಿತು ಜೋರಾಗಿ ಬೈದ ಅಜ್ಜನ ಮಾತು ಕೇಳಿದ್ದೆ ಅಲ್ಲಿಯವರೆಗೂ ಮರೆತಿದ್ದ ಮಾತುಗಳು ನೆನಪಾಗಿ ಕಣ್ತುಂಬಿಕೊಂಡು ಮೇಲೆ ನಡೆದಳು. ದಾದಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಎಂದಳು ವೈಶಿಷ್ಟ್ಯ ಅಣ್ಣನ ಪಕ್ಕ ಕುಳಿತು. ಹೌದು ಅಣ್ಣ, ತುಂಬ ನಿಜವಾಗಿ ನೋವಾದ ಥರ ನಡ್ಕೊಂಡ್ರಿ ಎಂದಳು ದೀಕ್ಷಾ. ಅವರ ಮಾತು ಕೇಳಿ ಹೊರಗೆ ಉಳಿದಳು ಮೈಥಿಲಿ. ಬಾಬಿನ ಕರೆದುಕೊಂಡು ಬಂದೇ ಬರ್ತೀನಿ ಅಂತ ಹೇಳಿದ್ರಿ, ಅದೇ ಥರ ಕರೆದುಕೊಂಡು ಬಂದ್ರಿ ಎಂದು ಬಡಬಡನೆ ನುಡಿದಳು ವೈಶು. ಹೌದು ಅಣ್ಣ, ಅತ್ತಿಗೆ ನೋಡಿ ಎಷ್ಟು ಬೇಗ ಬಂದರು ಎಂದಳು ದೀಕ್ಷಾ. ಇತ್ತ ಮೋಸ ಹೋದ ಹೆಣ್ಣಿನ ಕಣ್ಣುಗಳು ಒಂದರ ಮೇಲೊಂದು ಎಂದು ಕಣ್ಣೀರು ಹರಿಸಿದವು. ವಾಟ್, ಏನು ವಸಿಷ್ಠನಿಗೆ ಆಕ್ಸಿಡೆಂಟ್ ಆಗಿದೆನಾ ಎಂದು ಖುಷಿಯಿಂದ ಅರಚಿದ ವಿರಾಟ್. ಹೌದು ಬಾಸ್, ಈಗಿನ್ನೂ ಬಂದು ಎಂದು ವರದಿ ಒಪ್ಪಿಸಿದ ಆದ್ವಿಕ್. ಓ, ತುಂಬ ಖುಷಿಯಾಗ್ತಿದೆ ಎಂದು ತನ್ನ ಮುಂದಿದ್ದ ಬಿಯರ್ ಏರಿಸಿದ ವಿರಾಟ್, ನನ್ನ ಬಂಗಾರಿ ಅಳ್ತಿದ್ಲಾ ಎಂದ ನಿಶೆಯಲ್ಲಿ. ಯಾವ ಬಂಗಾರಿ ಬಾಸ್, ಅಂದರೆ ನೀವು ಆಕ್ಸಿಡೆಂಟ್ ಮಾಡಿಸಿಲ್ವಾ ಎಂದ ಅದ್ವಿಕ್ ಗೊಂದಲದಲ್ಲಿ. ಇಲ್ಲಪ್ಪ, ನಾನ್ಯಾಕೆ ಆಕ್ಸಿಡೆಂಟ್ ಮಾಡಿಸಲಿ, ಮೊನ್ನೆ ಊಟದಲ್ಲಿ ವಿಷ ಹಾಕಿದ್ದಕ್ಕೆ ನನ್ನ ಅರ್ಧ ಸುಟ್ಟಿದ್ದಾನೆ, ಇದು ಆದರೆ ಕೊಂದೇ ಬಿಡ್ತಾನೆ ಎಂದು ವಿರಾಟ್ ಮನದಲ್ಲಿ ಗೊಂದಲವಿತ್ತು. ಹಾಗಾದರೆ ಇದು ಆಕಸ್ಮಿಕನಾ? ನಾನೆಲ್ಲೋ ಅವನ ಮೇಲಿನ ದ್ವೇಷಕ್ಕೆ ನೀವೇ ಮಾಡಿಸಿದ್ದು ಅಂತ ಅಂದ್ಕೊಂಡಿದ್ದೆ ಎಂದ ಅದ್ವಿಕ್ ಮನದಲ್ಲಿ ಇದ್ದದ್ದು ಕೇವಲ ಅಸೂಹೆ. ಓಕೆ ಡಾಡಾ, ನನ್ನ ಗಿಣಿ ಮರಿನ ಜಾಸ್ತಿ ಅಳಿಸಬೇಡಿ, ಈ ಬಾರಿ ದೊಡ್ಡ ಪ್ಲಾನ್ ಹಾಕಿದ್ದೀನಿ, ಈ ಸಲ ಒಂದೇ ಕಲ್ಲಿಗೆ ಎರಡು ಹಕ್ಕಿ, ಒಂದು ವಸಿಷ್ಠ, ಇನ್ನೊಂದು ನನ್ನ ಬಂಗಾರಿ ಎಂದವನ ಕಣ್ಣುಗಳು ತನ್ನ ಮುಂದಿದ್ದ ಮೈಥಿಲಿಯ ಫೋಟೋವನ್ನು ನೋಡುತ್ತಿದ್ದವು. ಓಕೆ ಬಾಸ್ ಎಂದು ಕರೆ ತುಂಡರಿಸಿದ. ಆದಷ್ಟು ಬೇಗ ನೀನು ನಾನು ಇದೇ ಬೆಡ್ ಮೇಲೆ ಎಂದವ ಮೈಥಿಲಿಯ ಫೋಟೋ ಹಿಡಿದು ಬೆಡ್ ಮೇಲೆ ಉರುಳಿದ. ಇತ್ತ ದಾದಾ, ಆದರೂ ಪಾಪ ಬಾಬಿ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ ಎನ್ನುವಾಗ ಅಲ್ಲಿ ನಿಲ್ಲದೆ ಒಳ ನಡೆದಳು ಮೈಥಿಲಿ. ಇಲ್ಲ ಪುಟ್ಟ, ನೀವಿಬ್ಬರೂ ಎಂದು ಅವನು ಸಮಜಾಯಿಸಿ ನೀಡುವ ಮುನ್ನ ಅವಳು ಬಂದಿದ್ದು ನೋಡಿ ಅವನ ಮಾತು ಅಲ್ಲೇ ನಿಂತಿತ್ತು. ಬಾಬಿ ಬಾಯ್, ಆಮೇಲೆ ಸಿಗ್ತೀನಿ ಎಂದು ವೈಶು ಹೊರಟರೆ ಬಾಯ್ ಅತ್ತಿಗೆ ಎಂದು ದೀಕ್ಷಾನು ತಪ್ಪಿಸಿಕೊಂಡಳು. ಹೆಂಡ್ತಿ, ನಿದ್ದೆ ಬರ್ತಿದೆ, ಟ್ಯಾಬ್ಲೆಟ್ ಕೊಡು, ವಾಶ್ರೂಮ್ಗೆ ಹೋಗಬೇಕು, ಚೂರು ಹೆಲ್ಪ್ ಮಾಡು ಎಂದು ಹಾಸಿಗೆಯಿಂದ ಏಳಲು ನೋಡಿದಾಗ ಅವನ ಪಕ್ಕದಲ್ಲಿಯೇ ಟ್ಯಾಬ್ಲೆಟ್ ಕುಕ್ಕಿ, ಮನುಷ್ಯತ್ವ ಅನ್ನೋದು ಇಷ್ಟೇ ಇಷ್ಟಾದರೂ ಇದೆಯಾ ನಿಮ್ಮ ಬಳಿ? ಮೋಸ ಮಾಡಬೇಕು, ಆದರೆ ಇಷ್ಟೊಂದು ನಂಬಿಕೆ ದ್ರೋಹ ಮಾಡಬಾರ್ದು. ನನ್ನ ಕರೆದುಕೊಂಡು ಬರೋಕೆ ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಿಮ್ಮಿಂದ ಮತ್ತೆ ನಾನು ಮಾತು ಕೇಳೋ ಹಾಗಾಯಿತು ಎಂದು ಅಳುತ್ತಾ ನೆಲದ ಮೇಲೆ ಚಾಪೆ ಹಾಕಿ, ಖುಷಿಪಡಿ, 6 ತಿಂಗಳು ಎಲ್ಲೂ ಹೋಗದೆ ಇಲ್ಲೇ ಬಿದ್ದಿರ್ತೀನಿ ಎಂದು ಚಾಪಿ ಮೇಲೆ ಮುದುಡಿಕೊಂಡಳು. ಮೈಥಿಲಿ, ದೀಕ್ಷಾ ಚಿನ್ನು ಮಾತಾಡೋದು ಕೇಳಿಸ್ಕೊಂಡ ಎಂದವ ಕಷ್ಟಪಟ್ಟು ಅವಳತ್ತ ಹೊರಳಲು ನೋಡಿದ. ಕಾಲು ಸಹಕರಿಸಲಿಲ್ಲ. ಮೈಥಿಲಿ, ಅವರಿಬ್ಬರು ನೀನು ಹೋಗಿದ್ದಕ್ಕೆ ಬೇಜಾರಾಗಿದ್ದರು, ಅದಕ್ಕೆ ನಾನು ಹೇಗಾದರೂ ಮಾಡಿ ನಿನ್ನ ಕರೆದುಕೊಂಡು ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅಣ್ಣ ಅತ್ತಿಗೆ ನಿನ್ನ ಜಾಸ್ತಿ ಪ್ರೀತಿ ಮಾಡ್ತಾರೆ, ಚಿಕ್ಕ ಆಕ್ಸಿಡೆಂಟ್ ಆದ ಥರ ಆ್ಯಕ್ಟ್ ಮಾಡು, ಬರ್ತಾರೆ, ಇವೆಲ್ಲ ನಾವು ಎಷ್ಟು ಸಿನಿಮಾ ನೋಡಿಲ್ಲ ಅಂತ ಐಡಿಯಾ ಕೊಟ್ಟರು ಹೆಂಡತಿ. ಆದರೆ ಎಂದು ಅವನು ಹೇಳುವ ಮುನ್ನವೇ, ಅವರು ಚಿಕ್ಕ ಆಕ್ಸಿಡೆಂಟ್ ಅಂತ ಹೇಳಿದ್ರು, ಆದರೆ ನೀವು ನನ್ನ ಬಕ್ರ ಮಾಡೋಕೆ ಇಷ್ಟು ದೊಡ್ಡ ದೊಡ್ಡ ನಕಲಿ ಬ್ಯಾಂಡೇಜ್ ಕಟ್ಕೊಂಡ್ರಾ ಎಂದು ರೋಷದಿ ನುಡಿದು, ಇದರಿಂದ ಏನು ಸಾಧಿಸ್ತೀರಾ? ಯಾವತ್ತೂ ನೀವು ನನ್ನ ದೃಷ್ಟಿಲಿ ಚಿಕ್ಕವರಾಗೇ ಇರ್ತೀರಾ. ನನ್ನ ಒಂದು ದಿನವೂ ಆ ಮನೆಯಲ್ಲಿ ನೆಮ್ಮದಿಯಿಂದ ಇರೋಕೆ ಬಿಡಲಿಲ್ಲ ನೀವು ಎಂದು ಮತ್ತು ಅವಳ ಬೈಗುಳ ಮುಂದುವರಿಯುವಾಗ ತನ್ನ ಹಣೆಗೆ ಕಟ್ಟಿದ್ದ ಬ್ಯಾಂಡೇಜ್ ಕಿತ್ತು ಹಾಕಿದವ ತನ್ನ ಕೈಯಲ್ಲಿನ ಬ್ಯಾಂಡೇಜ್ ಸಹ ಕಿತ್ತ. ಹಣೆಗೆ ಚಿಕ್ಕ ಗಾಯ ಆಗಿದ್ದರಿಂದ ಏನೂ ಕಾಣದಿದ್ದರೂ ಕೈಯಲ್ಲಿನ ಗಾಯದಿಂದ ರಕ್ತ ಒಸರತೊಡಗಿತು. ಅವರು ಚಿಕ್ಕವರು ಹೇಳ್ತಾರೆ ಅಂತ ಅಷ್ಟು ಚೀಪ್ ಟ್ರಿಕ್ ಯೂಸ್ ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ತಾನೇ ಬೆದರಿಸಿದೆ, ಬೇಡಿದೆ. ಆದರೆ ಸಂಜೆ ಬರುವಾಗ ಯಾವುದೋ ಲಾರಿ ಬೇಕಂತಾನೆ ಬಂದು ಗುದ್ದಿದ್ದು. ಇನ್ನೂ ಅನುಮಾನ ಇದ್ದರೆ ನೀನೇ ನಾಳೆ ಬೇರೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ಎಕ್ಸ್ರೇ ಮಾಡಿಸು. ನಿನ್ನ ಮನಸ್ಸು ಚೇಂಜ್ ಮಾಡಿ ಕರೆದುಕೊಂಡು ಹೋಗೋಣ ಅಂತ ನಿನ್ನ ಮನೆಗೆ ಬರಬೇಕು ಅಂತ ನಾನೊಬ್ಬನೇ ಬರ್ತಿದ್ದೆ. ಹಾಗಾಗಿ ಡ್ರೈವರ್ ಇರಲಿಲ್ಲ. ಲಾರಿ ಮುಂದಿನಿಂದ ಗುದ್ದಿದ್ದು. ಅದಕ್ಕೆ ಕಾಲಿಗೆ ಜಾಸ್ತಿ ಪೆಟ್ಟಾಗಿದೆ. ಸೀಟ್ ಬೆಲ್ಟ್ ಹಾಕದೇ ಇದ್ದಿದ್ರೆ ಜೀವ ಹೋಗ್ತಿತ್ತು. ಆಗ ನಂಬ್ತಿದ್ದೆ ಅನಿಸುತ್ತೆ. ನಿನಗಿನ್ನೂ ಫ್ರೀಡಮ್ ಇದೆ. ನಾಳೆ ಬೆಳಗ್ಗೆನೆ ನಿನ್ನ ಮನೆಗೆ ಹೋಗು, ನಾನು ತಡೆಯಲ್ಲ ಎಂದವ ಒಂದೇ ಕಾಲನ್ನು ನೆಲದ ಮೇಲೆ ಊರುತ್ತಾ ವಾಶ್ರೂಮ್ ಕಡೆಗೆ ಸಾಗಿದ. ಅವನ ಕೈಯಿಂದ ಬಂದ ರಕ್ತ ನೋಡಿಯೇ ಶಾಕ್ ಆದವಳು ಅವನ ಮಾತನ್ನು ಕೇಳಿ ಸುಮ್ಮನೆ ಕುಳಿತು ಬಿಟ್ಟಳು.
ಬಾತ್ರೂಮ್ನಲ್ಲಿ ಏನೋ ಬಿದ್ದ ಶಬ್ದ ಕೇಳಿದಾಗ ತಕ್ಷಣ ವಾಸ್ತವದ ಅರಿವಾಗಿ ಅತ್ತ ಓಡಿದಳು. ಒಂದೇ ಕಾಲಲ್ಲಿ ನಿಲ್ಲಲಾಗದವ ಶೆಲ್ಫ್ ಹಿಡಿದುಕೊಳ್ಳಲು ಹೋಗಿ ಅಲ್ಲಿದ್ದ ವಸ್ತುಗಳ ಬೀಳಿಸಿದ್ದ. ಮತ್ತೆ ವಾಲುತ್ತಲೇ ಅವುಗಳ ಎತ್ತಿಡಲು ನೋಡುತ್ತಿದ್ದ. ರೀ ಬನ್ನಿ ಈ ಕಡೆ, ನಾನು ಎತ್ತಿಡ್ತೀನಿ ಎಂದು ಅವನ ಕೈ ಹಿಡಿಯಲು ಬಂದಾಗ ಕೊಸರಿಕೊಂಡವ, ಇದರಿಂದ ಲಾಭ ಪಡಿತೀನಿ ಅನ್ಕೋಬೇಡಿ ಮೇಡಮ್, ನಾನು ನನ್ನ ನೋಡ್ಕೋತೀನಿ ಎಂದು ಒಂದೆರಡು ವಸ್ತು ತೆಗೆದಿಟ್ಟ. ಅಷ್ಟರಲ್ಲಿ ಕಾಲು ತನ್ನ ನೋವು ಹೊರ ಹಾಕಿದಾಗ ತಕ್ಷಣ ಕಾಲಿನ ಮೇಲೆ ಕೈಯಿಟ್ಟು ಅಲ್ಲೇ ಇದ್ದ ಬಾತ್ ಟಬ್ ಮೇಲೆ ಕುಳಿತು ಬಿಟ್ಟ. ಇಷ್ಟು ಹಠ ಒಳ್ಳೆಯದಲ್ಲ ಸರ್, ಬನ್ನಿ, ನನ್ನಿಂದಾನೂ ತಪ್ಪಾಗಿದೆ ನಿಮ್ಮಿಂದಾನೂ ತಪ್ಪಾಗಿದೆ ಎಂದು ಅವನ ವಿರೋಧದ ನಡುವೆಯೂ ಅವನ ಕರೆದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿ, ಬಾಯಿ ಮಾತಲ್ಲಿ ನಿಜವಾಗಿಯೂ ಆಕ್ಸಿಡೆಂಟ್ ಆಗಿದೆ ಅಂದಿದ್ರೆ ಆಗ್ತಿತ್ತು, ಬಲವೆಲ್ಲ ಪ್ರಯೋಗ ಮಾಡಿ ಹೀಗೆ ಬ್ಯಾಂಡೇಜ್ ಕಿತ್ತು ಹಾಕೋ ಅವಶ್ಯಕತೆ ಇತ್ತಾ ಎಂದು ನೋವಿನಲ್ಲಿ ನುಡಿದು ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಂಡವಳೇ, ಜೀವನದಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಒಂದೂ ಗೊತ್ತಾಗ್ತಿಲ್ಲ ಸರ್, ಅದಕ್ಕೆ ಅವರಿಬ್ಬರ ಮಾತು ಕೇಳಿ ನಾನು ನಿಮ್ಮ ಮೇಲೆ ಅನುಮಾನ ಪಟ್ಟೆ, ನನ್ನ ತಪ್ಪಿದೆ, ನಾನು ಕ್ಷಮೆ ಕೇಳ್ತೀನಿ, I am sorry sir ಎಂದು ಅವನ ಹಣೆಗೆ ಪ್ಲಾಸ್ಟರ್ ಹಚ್ಚಿ, ಆದರೂ ನಿಮಗೆ ಕೋಪ ಜಾಸ್ತಿ, ಅದಕ್ಕೆ ಅಲ್ವಾ ಗರ್ವಿಷ್ಠ ಅಂತ ಹೆಸರಿಟ್ಟಿದ್ದು ಎಂದು ನಗುತ್ತಾ ಅವನ ಕೈಗೆ ಆಯಿಂಟ್ಮೆಂಟ್ ಹಚ್ಚಲು ತಾನು ನಕ್ಕ ವಸಿಷ್ಠ. ಇವಾಗ ಮಾತ್ರೆ ತಗೊಳ್ಳಿ ಎಂದು ಅವಳೇ ಕುಕ್ಕಿದ್ದ ಮಾತ್ರೆ ತೆಗೆದು ಅವನಿಗೆ ಕೊಟ್ಟಳು. ನನ್ನ ಮೇಲಿನ ಕೋಪಕ್ಕೆ ಬೇರೆ ಕೊಡ್ತಿಲ್ಲ ತಾನೇ ಎಂದು ತಮಾಷೆ ಮಾಡಿದವನಿಗೆ ಹುಸಿ ಮುನಿಸ ನೋಟ ಬೀರಿದಳು. ನಗುತ್ತಾ ಮಾತ್ರೆ ತೆಗೆದುಕೊಂಡವ, ಹೆಂಡ್ತಿ ಆ ಲ್ಯಾಪ್ಟಾಪ್ ಕೊಡಿಲಿ ಚೂರು ಎಂದು ಟೇಬಲ್ ಮೇಲಿದ್ದ ಲ್ಯಾಪ್ಟಾಪ್ ಕಡೆಗೆ ತೋರಿದ. ಮಲಗಿ ಮೊದಲು, ಮಾತ್ರೆ ಎಫೆಕ್ಟ್ ಆಗುತ್ತೆ ಎಂದು ಗದರಿ ಅವನ ಮಲಗಿಸಿ ಬೆಡ್ಶೀಟ್ ಒದಗಿಸಿದಳು. ಹೆಂಡ್ತಿ ಇಲ್ಲೇ ಮಲಗು ಎಂದು ಅವಳ ಕೈ ಹಿಡಿದು ನುಡಿಯಲು, ಬೇಡ ನಿಮ್ಮ ಕಾಲು ಹುಷಾರಾಗಲಿ ಮೊದಲು ಎಂದು ಅವಳ ಜಾಗದಲ್ಲಿ ಮಲಗಿದಳು. ಅವನು ಅವಳ ಕಡೆಗೆ ನೋಡುತ್ತಿದ್ದರೆ ಅವನ ಕಡೆಗೆ ಅವಳು ನೋಡುತ್ತಿದ್ದಳು. ಮೊದಲ ಬಾರಿ ಇಬ್ಬರು ನಸುನಗುತ್ತಾ ಮಲಗಿದರು. ಅವನ ಕಣ್ಣಲ್ಲಿ ಪ್ರಶಾಂತತೆ ಇತ್ತು, ಅವಳ ಮುಖದಲ್ಲಿ ನೆಮ್ಮದಿ ಇತ್ತು. ಇಬ್ಬರೂ ಮಲಗಿದರು ಒಬ್ಬರನ್ನೊಬ್ಬರು ನೋಡುತ್ತಾ. ಗಾಳಿಗೆ ಹಾರುವ ಅವಳ ಮುಂಗುರುಳ ನೋಡಿ ವಸಿಷ್ಠನಿಗೂ ಮೊದಲ ಬಾರಿ ಮತ್ತೇನೋ ವಿಶೇಷವಾಗಿ ಕಾಣಿಸಿದಳು ಮೈಥಿಲಿ. ನಗುಮುಖದಿ ತನ್ನನ್ನೇ ನೋಡುತ್ತಾ ಮಲಗಿದ್ದ ವಸಿಷ್ಠನ ನೋಡಿದ ಮೈಥಿಲಿಯ ಕಣ್ಣಿಗೆ ಇಂದು ಬೇರೆಯೇ ಕಾಣುತ್ತಿದ್ದ ವಸಿಷ್ಠ. ಸರ್ ಸರ್ ಏಳಿ, ಮುಖ ತೊಳೆದು ಟೀ ಕುಡಿಯುವರಂತ್ರಿ ಎಂದು ವಸಿಷ್ಠನ ಎಚ್ಚರಿಸುತ್ತಿದ್ದಳು ಮೈಥಿಲಿ. ಮಾತ್ರೆಯ ಅಮಲಿಗೆ ನಿದ್ದೆಯಿಂದ ಎಚ್ಚರ ಆಗಿಲ್ಲ ಅವ. ಇರು ಹೆಂಡ್ತಿ, ಜಾಸ್ತಿ ನಿದ್ದೆ ಬಂದಿದೆ ಎಂದು ಮತ್ತೆ ಬೆಡ್ಶೀಟು ಹೊತ್ತ. ಇವಾಗ ಹೇಳ್ತೀರೋ ಇಲ್ವೋ ಏನು ನೋಡಿ ಮತ್ತೆ ಎಂದರೂ ಹೇಳದಿದ್ದಾಗ ಅವನೊದ್ದಿದ್ದ ಬೆಡ್ಶೀಟು ಎಳೆದು ಹಾಕಿದಳು. ಹಾಗೆ ಅವನ ಕೂದಲಲ್ಲಿ ಕೈಯಾಡಿಸಿ ಎದ್ದೇಳಿ ಎಂದಾಗ ತನ್ನ ಜೀವನದ ಘಟನೆ ನೆನೆದವ ದಿಗ್ಗನೆ ಎದ್ದು ಕುಳಿತ. ಮುಖವೆಲ್ಲ ಬೆವತು ಹೋಗಿತ್ತು. ಏನಾಯಿತು ಸರ್ ಎಂದು ಹತ್ತಿರ ಬಂದಾಗ, ಬೇಡ ಬೇಡ, ನನ್ನ ಬಳಿ ಬರಬೇಡ, ನೀನು ಬಿಟ್ಟು ಹೋಗ್ತೀಯಾ, ನೀನು ನನ್ನ ಬಿಟ್ಟು ಹೋಗ್ತೀಯಾ ಎಂದು ಬಡಬಡಿಸಿದವ ನಾನೊಬ್ಬನೇ ಇರ್ತೀನಿ ಎಂದು ಹೇಳಲು ಹೋಗಿ ಸೋತ. ಅದೊಂದು ನೋವು ಅವನನ್ನು ವಾಸ್ತವ ಒಪ್ಪಿಕೊಳ್ಳಲು ಬಿಡುತ್ತಿಲ್ಲ.
ಸರ್, ನಾನು ನಿನ್ನೆನೇ ಹೇಳಲಿಲ್ವಾ ನಾನೆಲ್ಲೂ ಹೋಗಲ್ಲ ಅಂತ, ಸುಮ್ಮನೆ ಬನ್ನಿ ಎಂದ ಮಡದಿಯ ನೋಡಿ ತನ್ನ ತಾನು ಸುಧಾರಿಸಿಕೊಂಡವ ಅವಳ ಜೊತೆ ಹೆಜ್ಜೆ ಹಾಕಿದ. ಒಂದರ್ಧ ಗಂಟೆಯ ನಂತರ ಅವಳು ತಿಂಡಿ ತೆಗೆದುಕೊಂಡು ಬಂದು ಕೊಟ್ಟರೂ ಮೌನವಾಗಿಯೇ ಇದ್ದ. ಮಾತ್ರೆಯ ನುಂಗಿದವ ಲ್ಯಾಪ್ಟಾಪ್ ಪಡೆದು ಅದನ್ನು ಕುಟ್ಟುತ್ತಿದ್ದರೂ ಅವನ ಮನ ಬೇರೇನೋ ಯೋಚಿಸುತ್ತಿತ್ತು. ದಾದಾ, ನಾನು ಹೋಗಬೇಕಾ? ಫ್ಲೈಟ್ ಟಿಕೆಟ್ ಬಂದಿದೆ ಎಂದು ಅಳು ಮುಖ ಮಾಡಿಕೊಂಡು ಬಂದು ಅವನ ಪಕ್ಕ ಕುಳಿತಳು ವೈಶಿಷ್ಟ್ಯ. ಚಿನ್ನು ಎಂದವನ ಕಣ್ಣುಗಳು ತುಂಬಿದ್ದವು. ಅಮ್ಮನಿಗೆ ಹುಷಾರಿಲ್ವಂತೆ ದಾದಾ, ಅವರನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಂತೆ, ನಾನು ಹೋಗಬೇಕಂತೆ, ಆಯು ಫೋನ್ ಮಾಡಿದ್ದ ಎಂದು ಕಣ್ಣೀರು ಹಾಕುತ್ತಾ ನುಡಿದ ತಂಗಿಯ ನೋಡಿ ಅವಳ ತಲೆ ನೇವರಿಸಿದ. ಹೋಗ್ಬಾ ಚಿನ್ನು ಎಂದು ತನ್ನ ನೋವ ಮುಚ್ಚಿಟ್ಟುಕೊಂಡು. ದಾದಾ ದಾದಾ ನಂಗಿಷ್ಟ ಇಲ್ಲ ಎಂದು ಅವನ ತಬ್ಬಿ ಬಿಕ್ಕಿದವಳ ತಲೆ ನೇವರಿಸಿ, ಮತ್ತೆ ನಿಂಗೆ ಅವಳು ಬೇಡವಾ, ಇಲ್ಲೇ ಇರ್ತೀಯಾ? ಅವಳಿಗೆ ಕ್ಯಾನ್ಸರ್ ಅಲ್ವಾ ಚಿನ್ನು, ಬದುಕಿರೋದು ಅಷ್ಟು ದಿನ ಅವಳ ಜೊತೆ ಇರು, ಆಮೇಲೆ ನನ್ನ ಜೊತೆ ಬರುವಂತೆ ಎಂದವನ ಧ್ವನಿ ಅರ್ಧವಾಗಿತ್ತು. ದಾದಾ, ಹಾಗಾದರೆ ಅಮ್ಮ ಬದುಕೋದಿಲ್ವಾ ದಾದಾ, ಇನ್ನೂ 3-4 ತಿಂಗಳು ಅಷ್ಟೇನಾ ಅವರಿರೋದು ಎಂದು ಅಣ್ಣನ ತಬ್ಬಿ ಕಣ್ಣೀರು ಹಾಕಿದಳು ವೈಶಿಷ್ಟ್ಯ. ಉಳಿದವರೆಲ್ಲ ಬಾಗಿಲಲ್ಲೇ ನಿಂತು ನೋಡುತ್ತಿದ್ದರು. ಮಗಳೇ ಎಂದು ಕರೆದ ರಾಘವೇಂದ್ರ ಅವರ ಧ್ವನಿಗೆ ಓಡಿ ಬಂದು ಅವರ ತಬ್ಬಿದಳು. ನಿಜ ಏನಮ್ಮ, ನಿನ್ನಮ್ಮಂಗೆ ಕ್ಯಾನ್ಸರ್ ಇದೆನಾ ಎಂದು ಕೇಳಿದವರ ಕಣ್ಣುಗಳು ತುಂಬಿದ್ದವು. ಚೋಟು, ನಿಜ ಏನೋ ಎಂದು ಮೊಮ್ಮಗನ ಬಳಿ ಹೋದರು ವಸು. ಹೌದು ವಸು, ಪಾಪ ಪಾಪ ಯಾರನ್ನೂ ಬಿಡಲ್ಲ. ಅದೆಲ್ಲ ಯಾಕೆ ಚಿನ್ನು, ಏನೇನು ಬೇಕೋ ಎಲ್ಲ ತಿಂಡಿ ತಯಾರಿ ಮಾಡಿ, ನಾನು ಸಂಜೆ ಕರೆದುಕೊಂಡು ಹೋಗ್ತೀನಿ. ಮತ್ತೆ ಅವಳ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ ಎಂದು ಕಠೋರವಾಗಿ ಅಲ್ಲೊಬ್ಬಳು ಏನೂ ಅರ್ಥವಾಗದೆ ನಿಂತಿದ್ದಳು. ಬಾ ಚಿನ್ನು ಎಂದು ಕರೆದವರಿಗೆ ತಲೆ ಆಡಿಸಿ ಇವತ್ತು ಪೂರ್ತಿ ದಾದನ ಜೊತೆ ಇರ್ತೀನಿ ಎಂದು ಅಲ್ಲೇ ಇದ್ದಳು. ಪೂರ್ತಿ ದಿನ ವೈಶುಗೆ ಇಷ್ಟ ಆಗೋ ತಿಂಡಿಗಳೇ ಇದ್ದದ್ದು. ಸಂಜೆವರೆಗೂ ಅಣ್ಣನ ಜೊತೆ ಕಳೆದವಳು ಅಣ್ಣನ ಜೊತೆ ಹೊರಡಲನುವಾದಳು. ಜೊತೆಗೆ ಮೈಥಿಲಿ, ದೀಕ್ಷಾನೂ ಹೊರಟರು. ಏನು, ನಾನು ಕೇಳಿದ ನ್ಯೂಸು ನಿಜಾನಾ? ಅವಳಿಗೆ ಕ್ಯಾನ್ಸರ್ ಅಂತೆ ನಿಜಾನಾ ಎಂದು ಖುಷಿಯಿಂದ ಯಾರಲ್ಲೋ ಕೇಳುತ್ತಿದ್ದಳು ಅನನ್ಯ. ಹೌದು, ಅದಕ್ಕೆ ವಸಿಷ್ಠ ವೈಶಿಷ್ಟ್ಯ ಇಬ್ಬರನ್ನು ಮುಗಿಸಿಬಿಟ್ರೆ ಅವರ ಆಸ್ತಿಯೆಲ್ಲ ನಮಗೆ. ಅದಕ್ಕಾಗೆ ನಿನ್ನೆ ವಸಿಷ್ಠನಿಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಎಂದು ಅತ್ತಲಿಂದ ನಕ್ಕನು ಅವನು. ಹೋ, ನೀನಾ ಆಕ್ಸಿಡೆಂಟ್ ಮಾಡಿಸಿದ್ದು? ಅದೇ ಅಂದ್ಕೊಂಡೆ ನನ್ನ ಮಗಳು ನಿನ್ನ ಮಗ ಮದುವೆ ಆದರೆ ಪೂರ್ತಿ ಸಾಮ್ರಾಜ್ಯ ನಮ್ಮದೇ ಎಂದು ನಕ್ಕವಳ ಧ್ವನಿಗೆ ಧ್ವನಿ ಸೇರಿಸಿ, ನನ್ನ ಮಗ ಆ ಚಿನ್ನುನ ಇಷ್ಟಪಡ್ತಾನೆ, ಅದಕ್ಕೆ ಅಲ್ವಾ ಅವಳನ್ನು ಟಾರ್ಗೆಟ್ ಮಾಡಿರೋದು ಎಂದವ ಬೇರಾರೂ ಅಲ್ಲ, ಆಯುಷಪ್ಪ ನಂದನ್. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಎಂದಿನಂತೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.